ಜೈ ಗುರುದೇವ್.
ಇಲ್ಲಿ ಕಾಣಿಸ್ತಿರೋಂಥದ್ದು kalasthreshwara ಸ್ವಾಮಿ ಟೆಂಪಲ್ ಇದು. ಸೊ ನೋಡಿ, ಇಲ್ಲಿ ಕಾಣಿಸ್ತಾ ಇಲ್ಲ ದೇವಸ್ಥಾನ. ಶ್ರೀ ಭಕ್ತ ಕಣ್ಣಪ್ಪ ಶಿವನಿಗೆ ಕಣ್ಣುದಾನ ಮಾಡಿದಂಥ ಜಾಗ ಇದು.
ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು ನೋಡ್ತಾ ಇರೋ ಪ್ಲೇಸ್ ಬಂದು ಭಕ್ತ ಕಣ್ಣಪ್ಪ, ಬೇಡರ ಕಣ್ಣಪ್ಪ ಅಂತೇಳಿ ಏನು ನಮ್ಮ ನೋಡ್ತಿರೋ ಬೇಡರ ಕಣ್ಣಪ್ಪ ತನ್ನ ಎರಡು ಕಣ್ಣುಗಳನ್ನು ಶಿವನ ಕಣ್ಣುಗಳಿಂದ ರಕ್ತ ಬರ್ತಾಯಿದ್ರೆ ತನ್ನ ಎರಡು ಕಣ್ಣುಗಳನ್ನು ಕಿತ್ತು ಇಟ್ಟಿರುವಂಥ ಜಾಗ ಅನ್ನು ನೋಡೋಣ ಬನ್ನಿ.
ಮೂವಿ ನೋಡ್ತೀರಿ.
ಇವತ್ತು ನಮ್ಮ ಬನ್ನಿ ಮುಂದೆ ವಿಡಿಯೋದಲ್ಲಿ ಹೋಗೋಕೆ ಮುಂಚೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಫ್ರೆಂಡ್ಸೆಲ್ಲ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋಂಥದ್ದು ಬೇಡರ ಕಣ್ಣಪ್ಪ ಬೆಟ್ಟ. ಸೊ ತನ್ನ ಎರಡು ಕಣ್ಣುಗಳನ್ನು ಕಿತ್ತು ಮಹಾಶಿವನ ಲಿಂಗಕ್ಕೆ ಸಮರ್ಪಣೆ ಮಾಡಿದಂಥ ಜಾಗ. ಸೊ ಬನ್ನಿ ಇಲ್ಲಿ ಮುಂದೆ ಹೋಗೋಣ. ಬೇಡರ ಕಣ್ಣಪ್ಪ ತನ್ನ ಎರಡು ಕಣ್ಣುಗಳನ್ನು ಕಿತ್ತುಕೊಟ್ಟಂಥ ಜಾಗ ಇದು. ದಕ್ಷಿಣ ಭಾರತದಲ್ಲಿ ಆಂಧ್ರ ಪ್ರದೇಶದಲ್ಲಿರೋ ತಿರುಪತಿಯಿಂದ ಕೇವಲ ಮೂವತ್ತೇಳು ಪಾಯಿಂಟ್ ಏಳ್ನೂರು ಮೀಟರ್ ದೂರದಲ್ಲಿರುವಂಥ ದೇವಸ್ಥಾನ. ದೂರದಲ್ಲಿರುವಂಥ ಶ್ರೀ ಪುರಾಣ ಪ್ರಸಿದ್ಧ ಹಾಗೂ ಭಾರತ ದೇಶದ ಅತ್ಯಂತ ಪುರಾತನವಾದ ಪ್ರಸಿದ್ಧವಾದ ದೇವಸ್ಥಾನಗಳಲ್ಲಿ ಒಂದಾದಂತಹ ಶ್ರೀ kalasthreshwara ಸ್ವಾಮಿ ಟೆಂಪಲ್ ನಲ್ಲಿ ಇದು ನೋಡಿ. ಹಿಂದಿನ ಕಾಲದಲ್ಲಿ ಇದು ಫುಲ್ ಎಲ್ಲ ಫಾರೆಸ್ಟ್ ಆಗಿತ್ತಿದು. ಸೊ ಫಾರೆಸ್ಟ್ ಆದಂಥ ಜಾಗದಲ್ಲಿ ಬೇಡರ ಕಣ್ಣಪ್ಪ ತನ್ನ ಭಕ್ತಿಯನ್ನು ನಿರೂಪಣೆ ಮಾಡಿ ಶ್ರೀ ಮಹಾಶಿವನ ಕಣ್ಣುಗಳಿಂದ ರಕ್ತವನ್ನು ಹರಿಯುವುದನ್ನು ನೋಡಲಾರದೆ ತನ್ನ ಎರಡು ಕಣ್ಣುಗಳನ್ನು ಕಿತ್ತುಕೊಟ್ಟಂಥ ಜಾಗ. ಸೊ ಮುಂದೆ ಕಾಣಿಸ್ತಾ ಇದಲ್ವ ರಾಜಗೋಪುರದ ಮೇಲೆ ನೋಡಿ ಬೆಟ್ಟ ಇದೆ. ಸೊ ನೋಡಿ, ಇಲ್ಲಿ ರಾಜಗೋಪುರದ ಮುಂದೆ ಬೇಡ ಕಣ್ಣಪ್ಪನ ದೇವಸ್ಥಾನ ಇದೆ. ಸೊ ಬನ್ನಿ ಇಲ್ಲಿ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇಲ್ಲಿ ಶ್ರೀ kalasthreshwara ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿರೋ ದಾರಿಯಿಂದ ಬೆಟ್ಟದ ಮೇಲೆ ದಾರಿ ಇದೆ.
ನೋಡಿ, ಇದು ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ ಈಗ. ಸೊ ಇಲ್ಲಿ ಬೇಡರ ಕಣ್ಣಪ್ಪನ ದೇವಸ್ಥಾನ ಹಾಗೂ ಮಹಾಶಿವನ ದರ್ಶನ ಪಡೆಯೋಣ. ಹಾಗೆ ಇಲ್ಲಿ ಕೆಳಗಡೆಯಿಂದ ಫಸ್ಟು ಫಸ್ಟ್ನಲ್ಲಿ ತೋರಿಸ್ದಂಗೆ, ಲೈಟಿಂಗಲ್ಲಿ ತೋರಿಸ್ದಂಗೆ ಶ್ರೀ ಮಹಾ ಶಿವ ಹಾಗೂ ಪಾರ್ವತಿ ದೇವಿಯ ವಿಗ್ರಹಗಳು, ದೊಡ್ಡದಾದಂಥ ವಿಗ್ರಹಗಳನ್ನು ನೋಡೋಣ. ಸೊ ನೋಡಿ, ಇದು ಎಲ್ಲ ಫಾರೆಸ್ಟ್. ಇದು ಬೆಟ್ಟದ ಮೇಲೆ ಹೋಗ್ಬೇಕಾದ್ರೆ ಫುಲ್ ಫಾರೆಸ್ಟ್. ನೋಡಿ ಯಾವ ಥರ ಮರಗಳು ಯಾವ ಥರ ಇದ್ದಾವೆ. ಸೊ ಇಲ್ಲಿ ಸಿಟಿ ವ್ಯೂವಿಂಗ್ ತೋರಿಸ್ತೀನಿ. ಹಾಗೆ ನದಿ ಹರಿಯೋದನ್ನು ನೋಡೋಣ ಬನ್ನಿ ಇಲ್ಲಿ. ಸೊ ನದಿಗೆ ಇಲ್ಲಿ
ಫುಲ್ ಬೆಟ್ಟ ಇದು.
ನೋಡಿ, ಇಲ್ಲಿ ಹಿಂದ್ಗಡೆ ಎಲ್ಲ ಫಾರೆಸ್ಟ್ ಇದು. ಸೊ ದೊಡ್ಡದಾದಂಥ ಫಾರೆಸ್ಟ್ ಇದು. ನೋಡಿ, ಈ ದೇವಸ್ಥಾನ ಬಂದು ಹದಿನಾಲ್ಕನೇ ಸೆಂಚುರಿಯಲ್ಲಿ ಕಟ್ಟಿರೋ ಕಟ್ಟಿರುವಂಥ ದೇವಸ್ಥಾನ ಇದು. ಸೊ ಇಲ್ಲಿ ಬಂದು ಶ್ರೀ ರಾಮಚಂದ್ರ ಹಾಗೂ ಸೀತಾದೇವಿ, ಲಕ್ಷ್ಮಣ ಹಾಗೂ ಶ್ರೀ ಆಂಜನೇಯ ಸ್ವಾಮಿಯಿಂದ ಪ್ರತಿಷ್ಠಾಪನೆ ಮಾಡಿದಂಥ ಶಿವಲಿಂಗಗಳಿವೆ. ಸೊ ನೋಡಿ, ಹಿಂದ್ಗಡೆ ಕಾಣಿಸ್ತಿದೆಯಲ್ವ ಫಾರೆಸ್ಟು. ನೋಡಿ, ಬೆಟ್ಟದ ಮೇಲೆ ಹತ್ತಾ ಇದ್ದೀನಿ ಈಗ. ಸೊ ಸೊ ನೋಡ್ತಾ ಇರೋಂಥ ವೀಕ್ಷಕರೆಲ್ಲ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಬೇಕು ಹಾಗೂ ಸಿಂಪಲ್ ಆಗಿ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋ ಮಾಡೋದಕ್ಕೂ ನಮಗೂ ಹೆಲ್ಪ್ ಆಗುತ್ತೆ. ಸೊ ನೋಡಿ, ನೀವು ಕನ್ನಡ ತೆಲುಗುನಲ್ಲಿ ಬೇಡರ ಕಣ್ಣಪ್ಪ ಹಾಗೂ ಭಕ್ತ ಕಣ್ಣಪ್ಪ ಅಂತೇಳಿ ಮೂವೀಸ್ ಇವೆ. The real story ನಡೆದಿರುವಂಥ ಜಾಗ ಇದು. ಸೊ ಶಿವಲಿಂಗದಿಂದ ಶಿವನ ಲಿಂಗದ ಅಲ್ಲಿ ಕಣ್ಣುಗಳಿಂದ ರಕ್ತಧಾರೆ ಹರಿಯುವ ಸಮಯದಲ್ಲಿ ತನ್ನ ಒಂದು ಕಣ್ಣನ್ನು ಕಿತ್ತಿಟ್ಟ ಶಿವನು ಬೇಡರ ಕಣ್ಣಪ್ಪ ಮತ್ತೆ ಇನ್ನೊಂದು ಕಣ್ಣಿಂದ ರಕ್ತ ಹರಿಯಲು ಸ್ಟಾರ್ಟ್ ಆಗುತ್ತೆ. ಸೊ ಆಗ ಗುರುತಿಗೋಸ್ಕರ ತನ್ನ ಎಡಕಾಲನ್ನು ಶಿವನ ಕಣ್ಣಿನ ಹತ್ರ ಇಟ್ಟು ತನ್ನ ಎರಡನೇ ಕಣ್ಣನ್ನು ತನ್ನ ಕೈಯಲ್ಲಿದ್ದ ಬಾಣದಿಂದ ಕಿತ್ತು ಕಣ್ಣು ಸಮರ್ಪಣೆ ಮಾಡಿದಂಥ ಜಾಗ ಇದು. ಅತ್ಯಂತ ಪುಣ್ಯವಾದ ಕ್ಷೇತ್ರ.
ಸೊ ನೋಡಿ, ಇದೆಲ್ಲ ಫಾರೆಸ್ಟ್. ಇಲ್ಲಿ ಮುಂದೆ ಆಗಿ ಬೇಡರ ಕಣ್ಣಪ್ಪನಿಗೆ ನೋಡಿ ಇಲ್ಲಿ ಸ್ಟ್ಯಾಚ್ಯೂ ಯಾವ ಥರ ಕಾಣಿಸ್ತಿದೆ. ಕೆಳಗಡೆಯಿಂದ ಲೈಟಿಂಗಲ್ಲಿ ತೋರಿಸ್ತೀನಲ್ಲ. ಸೊ ನೋಡಿ, ಬೆಟ್ಟದ ಮೇಲೆ ಈ ಥರ ಕಾಣಿಸುತ್ತೆ. ಹರ ಹರ ಮಹಾದೇವ್. ನೋಡಿ, ಇದು ಸಿಟಿ ನೋಡಿ ಯಾವ ಥರ ಕಾಣಿಸುತ್ತೆ ಇದು. ಸೊ ಇದು ತಿರುಪತಿಯಿಂದ ಎಪ್ಪತ್ತ್ಮೂರು ಪಾಯಿಂಟ್ ಏಳ್ನೂರು ಮೀಟರ್ ದೂರದಲ್ಲಿರುವಂಥ ದೇವಸ್ಥಾನ ಹಾಗೂ ಶ್ರೀ ಪುರಾಣ ಪ್ರಸಿದ್ಧವಾದ ರಾಹು ಕೇತು ದೋಷ ನಿವಾರಣೆ ಮಾಡುವಂಥ ಜಾಗ. ಸೊ ಬನ್ನಿ ಬೆಟ್ಟದ ಮೇಲೆ ಹೋಗೋಣ. ನೋಡಿ ಇಲ್ಲಿ ಮುಂದ್ಗಡೆ ತೋರಿಸ್ದಂಗೆ ನೋಡಿ ಇಲ್ಲಿ ಬೆ ಬನ್ನಿ ನೋಡಿ ಇಲ್ಲಿ ಬೆಟ್ಟದ ಸುತ್ತು ಓಂ ಹಿಂದೂ ಸಂಪ್ರದಾಯಕ್ಕೆ ಪ್ರಸಿದ್ಧವಾದ ಕೆಂಪು ಬಟ್ಟೆಯಿಂದ ಬಾವುಟವನ್ನು ಆರಿಸಿದ್ದಾರೆ. ನೋಡಿ ನದಿ ಮುಂದ್ಗಡೆ ಕಾಣಿಸ್ತಿದೆ ಅಲ್ವಾ. ನೋಡಿ ಸೇತುವೆ ನೋಡಿ, ಈ ಸೈಡು ಪ್ಲಸ್ ಎರಡು ಸೈಡು ಸೇತುವೆ ಕಟ್ಟಿದ್ದಾರೆ, ಈ ಕಡೆಯಿಂದ ಆ ಕಡೆ. ಸೊ ನಾವು ಒಂದನೇ ಸೇತುವೆ, ಎರಡನೇ ಸೇತುವೆ. ಸೊ ನೋಡಿ ಶಿವನ ದರ್ಶನ ಮಾಡಿ. ಹರ ಹರ ಮಹಾದೇವ ಶಂಭೋ ಶಂಕರ. ಶಿವನ ಭಕ್ತಾದಿಗಳೆಲ್ಲ ನೋಡಿರುವಂಥವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಹೋಗಬೇಕು. ನೋಡಿ ಹಿಂದ್ಗಡೆ ಕಾಣಿಸ್ತಿರುವಂಥದ್ದು ಶ್ರೀ kalasthreshwara ಸ್ವಾಮಿ ಟೆಂಪಲ್. ಹದಿನಾಲ್ಕನೇ ಶತಮಾನದಲ್ಲಿ ನಿರ್ಮಿಸಿರುವಂಥ ಒಂದು ದೇವಸ್ಥಾನ ಇದು. ಸೊ ನೋಡಿ ಯಾವುದೇ ರೀತಿಯ ಗ್ರಹದೋಷ ಹಾಗೂ ಇತರ ಮನೆಯಲ್ಲಿ ಸಮಸ್ಯೆಗಳಿದ್ದರೆ ಕೇವಲ ದರ್ಶನ ಮಾತ್ರದಲ್ಲಿ ಎಲ್ಲ ಸಮಸ್ಯೆಗಳನ್ನು ಈಡೇರಿಸುವಂಥ ಮಹಾಶಿವನ ಆಕೃತಿ ಇರುವಂಥ ದೇವಸ್ಥಾನ. ಸೊ ನೋಡಿ ಇಲ್ಲಿ ಸೊ ಬಿಸಿಲಿಗೆ ವೀವಿಂಗ್ ಕಾಣಿಸ್ತಿಲ್ಲ. ಸೊ ಬನ್ನಿ ಮುಂದೆ ಹೋಗಿ ಬೇಡರ ಕಣ್ಣಪ್ಪನ ದರ್ಶನ ಮಾಡೋಣ. ಇಲ್ಲಿ ವಿವಿಧ ಮಹಾಮುನಿಗಳ ಹಾಗೂ ಋಷಿಗಳಿಂದ ಪ್ರತಿಷ್ಠಾಪನೆ ಮಾಡಿದಂಥ ಮಹಾಶಿವಲಿಂಗದ ದರ್ಶನ. ಸೊ ನೋಡಿ ಇಲ್ಲಿ ಕಲ್ಲುಗಳು ಯಾವ ಥರ ಕಾಣಿಸ್ತೀವಿ, ಎಲ್ಲ ಬೆಟ್ಟ ಇದು. ಸೊ ನಿಮಗೆ ವ್ಯೂ ತೋರ್ಸೋಕ್ಕೋಸ್ಕರ ಕೆಳಗಡೆ ಬರ್ತಾ ಇದ್ದೀನಿ.
ಸೊ ಇಲ್ಲಿ ನಾಯ್ಸ್ ಅಂತ ಹೇಳಿದ್ರೆ ಗಾಳಿ ಜಾಸ್ತಿ ಇರೋ ಕಾರಣದಿಂದ ವಾಯ್ಸು ಸಪ್ರೇಟಾಗಿ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಯಾವ ಥರ ಕಾಣಿಸ್ತಿದೆ ಹಿಂದ್ಗಡೆ. ಸೊ ಸೂಪರ್ ಆಗಿದೆ ನೋಡಿ, ಫುಲ್ ಬೆಟ್ಟ ಇದು.
ಶ್ರೀ
ಬನ್ನಿ ಹೀಗೆ ಮುಂದೆ ಹೋಗೋಣ ಈಗ.
ನೋಡಿ, ದಕ್ಷಿಣ ಭಾರತದಲ್ಲಿರುವಂಥ ಒಂದು ದೇವಸ್ಥಾನ ಇದು.
ಸೊ ನೋಡಿ ಇಲ್ಲಿ ಗಂಟೆಗಳ ಶಬ್ದ ನಿಮಗೆಲ್ಲ ಕೇಳಿಸ್ತಿರ್ಬೋದು. ಸೊ ಇಲ್ಲಿ ಮೇಲೆ ದೇವರ ಹತ್ರ ಎಲ್ಲ ಗಂಟೆಗಳು, ಸುಮಾರು ಗಂಟೆಗಳನ್ನು ಕಟ್ಟಿದ್ದಾರೆ. ಅದು ಗಂಟೆಗಳು ಮೇಲೆ ಬರುವಂಥ ಗಾಳಿಗೆ ಹೊಡ್ಕೊತಾ ಇದ್ದಾವೆ. ಸೊ ನೋಡಿ ಸೌಂಡ್ ಯಾವ ಥರ ಕಾಣಿಸ್ತಿದೆ ನೋಡಿ, ಹಿಂದ್ಗಡೆ ಕಾಣಿಸ್ತಿದೆ ಅಲ್ವಾ? ನೋಡಿ, ಬೇಡರ ಕಣ್ಣಪ್ಪ ತನ್ನ ಕಾಲನ್ನು ಶಿವನಿಗೆ ಇರಿಸಿ ತನ್ನ ಕಣ್ಣನ್ನು ಕೀಳ್ತಾ ಇರೋಂಥದ್ದು. ಸೊ ಬನ್ನಿ ಅಲ್ಲಿ ನೋಡಿ ಕಲ್ಲುಗಳಿಂದ ಕೂಡಿದಂಥದ್ದು. ನೋಡಿ ನದಿ ನೋಡಿ ಯಾವ ಥರ ಕಾಣಿಸ್ತಿದೆ. ಸೊ ನೋಡಿ ಇಲ್ಲಿ ಕರ್ನಾಟಕ, ಆಂಧ್ರ, ತಮಿಳುನಾಡು ಹಾಗೂ ಇತರ ಪ್ರದೇಶಗಳಿಂದ ಹಾಗೂ ಫಾರಿನರ್ಸು ಎಲ್ಲ ಬರ್ತಾರೆ. ಸೊ ಹದಿನಾಲ್ಕನೇ ಸೆಂಚುರಿಯಲ್ಲಿ ನಿರ್ಮಿಸಿರುವಂತಹ ನಮ್ಮ ಭಾರತ ದೇಶದ ಪುರಾತನ ಹಾಗೂ ಪ್ರಸಿದ್ಧವಾದ ದೇವಸ್ಥಾನಗಳಲ್ಲಿ ಒಂದಾದಂತಹ kalasthreshwara ಸ್ವಾಮಿ ದೇವಸ್ಥಾನ. ಇಲ್ಲಿ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನಿಂದ ನಿರ್ಮಿಸಿರುವಂತಹ ಶಿವಲಿಂಗ ಹಾಗೂ ಸೀತಾ ಸೀತಾದೇವಿ, ಲಕ್ಷ್ಮಣ ಹಾಗೂ ಆಂಜನೇಯ ಸ್ವಾಮಿಯಿಂದ ನಿರ್ಮಿಸಿದಂತಹ ಶಿವಲಿಂಗಗಳಿವೆ. ಸೊ ನೋಡಿ ಕೆಳಗಡೆ ಬಂದು ನಿಮಗೆ ವ್ಯೂ ತೋರ್ಸೋಕ್ಕೋಸ್ಕರ ಕೆಳಗಡೆ ಬಂದು ಬನ್ನಿ, ಈಗ ಮೇಲೆ ಹೋಗೋಣ. ನೋಡಿ ಇಲ್ಲಿ ಬೋರ್ಡ್ ಬೋರ್ಡ್ ಕಾಣಿಸ್ತಿದೆ ನೋಡಿ ಇಲ್ಲಿ. ಸೊ ನದಿ ನೋಡಿ ಯಾವ ಥರ ಸೂಪರ್ ಆಗಿ ಕಾಣಿಸ್ತಿದೆ. ವಾವ್.
ನೋಡಿ ಟೆಂಪಲ್ ಕಾಣಿಸ್ತಿದೆಯಲ್ವ ಯಾವ ಥರ ದೊಡ್ಡದಾಗಿ.
ಹರ ಹರ ಮಹಾದೇವ.
ಸೊ ನೋಡಿ ಬೇಡರ ಕಣ್ಣಪ್ಪ ದೇವಸ್ಥಾನ. ಶಿವನಿಗೆ ತನ್ನ ಕಣ್ಣುಗಳನ್ನು ಕಿತ್ತು ಸಮರ್ಪಣೆ ಮಾಡಿದಂತಹ ಶಿವಲಿಂಗ.
ಓಂ ನಮಃ ಶಿವಾಯ. ಪರಮೇಶ್ವರ.
ಹರ ಹರ ಓಂ ನಮಃ ಶಿವಾಯ. ಶಿವಲಿಂಗದ ದರ್ಶನ ಮಾಡಿ ಎಲ್ಲರೂ. ಸೊ ಬನ್ನಿ, ಇಲ್ಲಿ ತನ್ನ ಕಣ್ಣುಗಳನ್ನು ಸಮರ್ಪಣೆ ಮಾಡಿದಂಥ ಶಿವಲಿಂಗದ ದರ್ಶನ ಇಲ್ಲಿ ಲಾಕ್ ಮಾಡಿದೆ. ಸೊ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಏ ಝೂಮ್ ಮಾಡ್ಲಾ ನೋಡಿ, ಬೇಡರ ಕಣ್ಣಪ್ಪನ ವಿಗ್ರಹ ಹಾಗೂ ಕೆಳಗಡೆ ಶಿವನ ಲಿಂಗ ನೋಡಿ ಕಾಣಿಸ್ತಿದೆಯಲ್ವಾ. ನೋಡಿ ದೊಡ್ಡದಾದಂಥ ಮಹಾಶಿವ ಹಾಗೂ ಪಾರ್ವತಿ ದೇವಿ ವಿಗ್ರಹಗಳು. ಸೊ ಇಲ್ಲಿ ನೋಡಿ ಗರುಡಗಂಬ. ಸೊ ನೋಡಿ ಇದು ಮಹಾಮುನಿಯಿಂದ ನಿರ್ಮಿತವಾಗಿರುವಂಥ ದೇವಸ್ಥಾನ. ಸುಮಾರು ಸಾವಿರಾರು ವರ್ಷಗಳಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥ ಇದು ದೇವ ಶಿವನ ಲಿಂಗಗಳು ಇವು. ಸೊ ನೋಡಿ ಇಲ್ಲಿ ಶ್ರೀ ಪಾರ್ವತಿ ದೇವಿಯ ಅಮ್ಮನವರು, ಶ್ರೀ ವಾಲ್ಮೀಕಿ ಮಹಾಮುನಿಯಿಂದ ನಿರ್ಮಾ ಪ್ರತಿಷ್ಠಾಪನೆ ಮಾಡಿರುವಂತಹ ದೇವ ಶಿವನ ಲಿಂಗ. ಸೊ ನೋಡಿ ಯಾವ ಥರ ಸೂಪರ್ ಆಗಿದೆ ನೋಡಿ. ಇಲ್ಲಿ ಸೇತುವೆ ನೋಡಿ, ನದಿ ಆ ಕಡೆಯಿಂದ ಈ ಕಡೆ ಸೇತುವೆ ಯಾವ ಥರ ಕಟ್ಟಿದ್ದಾರೆ. ಸೊ ಮುಂದ್ಗಡೆ ಬೆಟ್ಟ ನೋಡಿ, ಅಯ್ಯಪ್ಪನ ಬೆಟ್ಟ. ಸೊ ಸಿಟಿ ವ್ಯೂ ನೋಡಿ ಯಾವ ಥರ ಕಾಣಿಸ್ತಿದೆ ದೇವಸ್ಥಾನದ್ದು. ಸೊ ನೋಡಿ ಇಲ್ಲಿ ಬೇಡರ ಕಣ್ಣಪ್ಪನ ತನ್ನ ಕಣ್ಣುಗಳನ್ನು ಸಮರ್ಪಣೆ ಮಾಡಿದಂಥ ಶಿವಲಿಂಗ ಹಾಗೂ ನೋಡಿ ಇದು ಬೇಡರ ಕಣ್ಣಪ್ಪ. ನೋಡಿ ಇಲ್ಲಿ ಶ್ರೀ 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 ಭಕ್ತ ಕಣ್ಣಪ್ಪ ಸ್ವಾಮಿ. ನೋಡಿ ಬಾಣವನ್ನು ತನ್ನ ಎಡಗೈಯಲ್ಲಿ ಇರಿಸಿಕೊಂಡು ನಿಂತಿರುವಂತಹ ಏಕೈಕ ದೇವಸ್ಥಾನ. ಓಂ ನಮಃ ಶಿವಾಯ. ಇಲ್ಲಿಗೆ ನಮ್ಮ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟು kalasthreshwara ಸ್ವಾಮಿಯ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರಿಗೆ ಬೇಕೆಲ್ಲಾದರೂ ಕಾಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ ಸಪೋರ್ಟ್ ಮಾಡಬೇಕು. ನಮ್ಮ ಮುಂದಿನ ವಿಡಿಯೋಗೆ ಹೆಲ್ಪ್ ಆಗುತ್ತೆ. ಜಸ್ಟ್ ವ್ಯೂಸ್ ಬರ್ತದೆ ಅಷ್ಟೇ, ಒಬ್ಬರು ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಬೇಕು.
Hara Hara Mahadev. Okay, bye bye.